ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತಿನ ದಿನದ ವಿಶೇಷತೆ ಏನಂದರೆ, ಇವತ್ತು 2025ನೆಯ ಜನವರಿಯ ಮೊದಲ ದಿನ. ಇವತ್ತಿನ ದಿನದ ವಿಶೇಷತೆ ಏನಂದರೆ, 2024ರದ್ದು ಕ್ಯಾಲೆಂಡರ್ನ ತೆಗೆದು 2025ರದ್ದು ಕ್ಯಾಲೆಂಡರ್ನ ಹಾಕುದೇ ಇವತ್ತಿನ ದಿನದ ವಿಶೇಷ. ನೋಡಿ, ಇದು 2024ರದ್ದು ಕ್ಯಾಲೆಂಡರ್. ಇದನ್ನು ನಾನಿವಾಗ ತೆಗಿತಾ ಇದ್ದೇನೆ. ಎಂತಕ್ಕಂದರೆ 2025ರದ್ದು ಕ್ಯಾಲೆಂಡರ್ ಹಾಕಿ, ನಾಲ್ಕರದ್ದು ಕ್ಯಾಲೆಂಡರ್ ತೆಗೆದು ಇವಾಗ 2025ರದ್ದು ಕ್ಯಾಲೆಂಡರ್ ನಾನು ಹಾಕ್ತಾ ಇದ್ದೆ. ಕುಂಬಾರರ ಗುಡಿ ಕೈಗಾರಿಕೆ ಸಹಕಾರ ಸಂಘ ನಿಯಮಿತ. 2025ರದ್ದು ಕ್ಯಾಲೆಂಡರ್ ಪಟ್ಟಿ ನಾವು ಹಾಕಿ ಆಯಿತು. ಇದು ಇವತ್ತಿನ ಡೇಟ್. ಇದು ನೋಡಿ, ಇದು ನಾನು ಒಂದು ವರ್ಷದಿಂದ ನಾನು ಮಾಡಿದಂಥ ಸೇವಿಂಗ್ಸ್. ಇದನ್ನೆಲ್ಲ ಒಂದು ಡಬ್ಬದೊಳಗೆ ಹಾಕಿ ನಾನು ಸೇವ್ ಮಾಡಿ ಇಟ್ಟಿದ್ದೇನೆ. ಎಲ್ಲ 500 500 ರೂಪಾಯಿ ನೋಟ್ ಇತ್ತಂತೇಳಿ ಹೇಳಿ 500 500 ರೂಪಾಯಿ ಸೇವ್ ಮಾಡಿ ಇಟ್ಟಿದ್ದಲ್ಲ ಅಂತೇಳಿ ಅಲ್ಲ. ಇದೇನಂತ ಹೇಳಿದ್ರೆ, ಈ ಚಿಲ್ಲರೆ ಎಲ್ಲ ಇರುತ್ತಲ್ಲ, ದೇವಸ್ಥಾನಕ್ಕೆಲ್ಲ ಹೋಗುವಾಗ ಬೇಕಾಗುತ್ತಂತ ಹೇಳಿ ನನ್ನ ಅಮ್ಮ ಪಪ್ಪ ಎಲ್ಲ ಇದ್ರದ್ದು ಚಿಲ್ಲರೆ ಎಲ್ಲ ತೆಗೆದು ದೊಡ್ಡ ನೋಟ್ ಹಾಕಿ ಇಟ್ಟಿದ್ದಾರೆ ಅಷ್ಟೇ. ಇದ್ರದ್ದು ಕತೆ. ಇದನ್ನು ಇವತ್ತು ತೆಗೆದು ಎಷ್ಟು ದುಡ್ಡಿದೆ ಅಂತೇಳಿ ಹೇಳಿ ಲೆಕ್ಕ ಮಾಡ್ತೆ. ಮತ್ತು ಇದನ್ನು ಏನಾದರೂ ತಗೊಳ್ತೆ, ನಾನು ಏನಾದರೂ ತಗೊಳ್ತೆ. 2024ರದ್ದು ಸೇವಿಂಗ್ಸಿಂದ 2025ಕ್ಕೆ ಏನಾದರೂ ಒಂದು ಪರ್ಚೇಸ್ ಮಾಡುವ ಅಂತೇಳಿ ಹೇಳಿ ನಾನು ಲಾಸ್ಟ್ ಇಯರ್ ಎಣಿಸಿದ್ದೆ. ನಾನು ಒಂದು ಇಯರ್ ಫುಲ್ಲು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ದುಡ್ಡನ್ನು ಸೇವ್ ಮಾಡ್ತೆ. ಮತ್ತು 2025ರದ್ದು ಫಸ್ಟ್ ದಿನ ಇರುತ್ತಲ್ಲ, ಅಂದರೆ ಇವತ್ತಿನ ದಿನ January 1, ಇವತ್ತು ನಾನು ಫಸ್ಟ್ ದಿನ ಅಂದರೆ ಇವತ್ತಿನ ದಿನ January 1. ಇವತ್ತು ನಾನು ಇದನ್ನು ಓಪನ್ ಮಾಡಿ ಇದರಲ್ಲಿ ಎಷ್ಟಿದೆ ದುಡ್ಡು ಅಂತೇಳಿ ಹೇಳಿ ಲೆಕ್ಕ ಮಾಡಿ ಇದರಿಂದ ಏನಾದರೂ ಒಂದು ತಗೊಳ್ಳುವ ಅಂತ ಎಣಿಸಿದೆ. ಕಾಂಬುಕಿಗೆ ಸುಮಾರು ದುಡ್ಡಿದ್ದಂಗಿತ್ತು, ಎಷ್ಟೆಲ್ಲ ಇತ್ತು ಅನ್ಕೊಂಡು ಗೊತ್ತಿಲ್ಲ. ನೋಡ್ತೆ ಎಷ್ಟು ರೂಪಾಯಿ ಇತ್ತಂತೇಳಿ ಹೇಳಿ. ಇವಾಗ ಇದನ್ನು ಓಪನ್ ಮಾಡಿ, ಇದೇನಂದ್ರೆ ನಂದು ಓಪನ್, ನನ್ನ ಮುಖ ಬದುಕಲ್ಲ ಭಾಗ್ಯ.
ಹೊರಗಡೆ ಲೆಕ್ಕ.
ಇದು ಏನಂದ್ರೆ, ಇದು ನನ್ನ ಮಾವನ ಮಗ, ಸಣ್ಣ ಮಗ, ಕಿರಿ ಮಗ, ನನ್ನ ಹೆರಿ ಮಾವನ ಕಿರಿ ಮಗ. ಒಂದ್ಸಲ ಬಂದಾಗ ಸುಮಾರು ಇಂಥದ್ದು ನೋಟ್ ಒಂದು ನಾಲ್ಕೈದು ಹಿಡ್ಕೊಂಡು ಬಂದಿದ್ದ. ನಂಗೂ ಒಂದು ಕೊಟ್ಟಿಗೆ ಹೊಯ್ದ. ಅದೇ ಇದು 1 ರೂಪಾಯಿ ನೋಟು. ಇದು ಎಂತ ಟಾಯ್ ನೋಟ್ ಅಂತಾರಲ್ಲ ಅದು. ನಂಗೆ ಕೊಟ್ಟಿಗೆ ಹೋದ. ನಾನು ಅದನ್ನು ಸೇವ್ ಮಾಡಿ ಇಟ್ಟಿದ್ದೆ ಸೇಫಲ್ಲಿ. ಇದು ಅದು ನೋಟ್, ಇದಕ್ಕೆ ವ್ಯಾಲ್ಯೂ ಇಲ್ಲ. ಆದರೆ ಇದು ನಂದು ಮಾವನ ಮಗ ದುಂಬಿ ಕೊಟ್ಟದಂತೇಳಿ ಹೇಳಿ ಖುಷಿಯಲ್ಲಿ ಇಟ್ಟಿದ್ದೇನೆ. ಇದನ್ನ ಈ ಕಡೆ ಇರ್ತೇನೆ, ಅದು ಕೌಂಟಿಗೆ ಬರೋದಿಲ್ಲ. ಈಗ ಇದನ್ನ ಇಲ್ಲಿ ಬೇಡ ಆಯ್ತಾ, ಹೊರಗೋಪ. ಈಗ ಇದನ್ನ ಓಪನ್ ಮಾಡಿ ಹಾಕುವ. ಮತ್ತೆ ಇಲ್ಲ ಮನೆ, ಇಳಿದು ಬಾ ತಾಯೆ, ಇಳಿದು ಬಾ. ಇವಾಗ ನಾವು ಕೌಂಟ್ ಮಾಡುವ ಎಷ್ಟಿದೆ ಅಂತೇಳಿ ಹೇಳಿ. ಇವಾಗ ಇದೆಲ್ಲ 2024ರಿಂದವೇ ನಾನು ಒಟ್ಟು ಮಾಡ್ಲಿಕ್ಕೆ ಶುರು ಮಾಡಿದ್ದು.
17 ನೋಟಿದೆ, 200ದ್ದು 8 ನೋಟಿದೆ, 100ರದ್ದು ಇನ್ನು 17 ನೋಟಿದೆ, 17ರದ್ದು 8 ನೋಟಿದೆ, 4 ನೋಟಿದೆ, ಅದು ಕೇವಲ 5 ನೋಟಿದೆ. 20ರದ್ದು ಇದೊಂದು ರೆಡ್ ನೋಟು 5 ನೋಟಿದೆ. ಆಮೇಲೆ ಕಾಯಿನ್ಸ್ ಲೆಕ್ಕ ಹಾಕುವ. 1, 2, 3, 4, 5, 6, 6 ಟೆನ್ಸ್ ಇದು 2, 4, ಇದು 1 2 ರೂಪಾಯಿದು 2, 1 ರೂಪಾಯಿದು 1, ಮತ್ತೆ 5 ರೂಪಾಯಿದು 1, 2, 3, 4, 5, 6, 7, 8, 9, 10, 11, 12, 13, 14, 14 ಕಾಯಿನ್ ಇದೆ. ಇದು ಇಷ್ಟು ನಂದು ಸೇವಿಂಗ್ಸ್. ಇದರಿಂದ ನಾನು ಏನಾದರೂ ಇವತ್ತೇ ತಗೊಳ್ತೆ, ಎಂತ ತಗೊಳ್ತೆ ಅಂತ ಹೇಳಿ ಪ್ಲಾನ್ ಇಲ್ಲ, ಬಟ್ ಏನಾದ್ರು ತಗೊಳ್ತೆ. ಏನಾದ್ರು ತಗೊಂಡ್ರೆ ನಿಮ್ಗೆ ಅದು ಸಹ ವೀಡಿಯೋ ಮಾಡಿ ಹಾಕ್ತೆ. 2025 January 1 ಈ ದಿನವೇ ಈ ಅರಳಿದ ಹೂವು ಇದು ನೋಡಿ. ಇದು ಈ ಗಿಡದ್ದು ಫಸ್ಟ್ ಹೂವು, 2024ನೇ ಇಸ್ವಿಯಲ್ಲಿ ಫಸ್ಟ್ ಹೂವು. ಫಸ್ಟ್ ಹೂವು ಅಲ್ಲ, ಇದು ಸೆಕೆಂಡ್ ಹೂವು. ಫಸ್ಟ್ ಹೂವು ಮೊನ್ನೆ ಒಂದು ಆಗಿತ್ತು, ಒಂದು 5-6 ದಿನದ ಹಿಂದೆ. ಅದಾದಮೇಲೆ ಇದು ಫಸ್ಟ್ ಹೂವು. ಇದು ಇನ್ನೂ ಅರಳಲಿಲ್ಲ. ಇದು ಅರಳಿಕ್ಕೆ ಇನ್ನೊಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ. ಇದು ಫುಲ್ ಅರಳುತ್ತು.
ಇವಾಗ ನಾವು
ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಇವಾಗ ನಾವು ಅಲ್ಲಿಂದ ಬ್ರಹ್ಮಾವರಕ್ಕೆ ಹೋಗ್ತಿದ್ದೇವೆ. ಬ್ರಹ್ಮಾವರಕ್ಕೆ ಹೋಗಿ ಅಲ್ಲಿ ಏನಾದರೂ ತಗೊಳ್ಬೇಕಂತ ಎಣಿಸಿದ್ದೇವೆ.
ನಿಂದು ನಂದು ಒಳ್ಳೆ.
ಇದಕ್ಕೆ ಎಷ್ಟಾಗುತ್ತೋ?
ಎಂತ ಬೇಡ.
ಸಾಕಾಗುತ್ತೆ.
ಎಷ್ಟು ಗ್ರಾಮ್ ಇತ್ತದ?
56 ಗ್ರಾಮ್.
56 ಗ್ರಾಮ್.
ಈ ಹೊತ್ತಿಗೆ ಬರುತ್ತಿದೆ.
ಕಮ್ಮಿಲ್ ತೋರ್ಸು.
ಗ್ರಾಮ್ ಜಾಸ್ತಿ ತಗೊಂಡ್ರೆ 175 ಸಿಕ್ಕತ್ತೆ, 175. 50 ಗ್ರಾಮ್ಗಿಂತ ಮೇಲೆ ಜಾಸ್ತಿ ತಗೊಂಡ್ರೆ 100.
ಕ್ರಿಸ್ಮಸ್ ಆಫರ್ ಈಚಿಕ.
50 ಗ್ರಾಮ್ ಒಳಗಾದರೆ 150.
ಚಂದ ಆಯ್ತಲ್ಲ? ಫೋಟೋ ತೆಗಿ ಒಂದು.
ತಿರುಗು ಫುಲ್ ಈಚೆ. ಎಲ್ಲಿ ಬರಲ್ಲ ಎಷ್ಟು ಬಜೆಟ್?
ಹ್ಞೂ.
ಅಲ್ಲಿ ಹೋಪ.
ಹಬ್ಬ.
ನಂಗೆ ಎಲ್ಲಿ ಹೋಗು?
ಅಲ್ಲ, ಇದ್ರಾಗ ಸೈಜ್ ಸಿಕ್ಕತ್ತೆ.
ನಾನು ವರ್ಕ್ ಮಾಡಿದ ದುಡ್ಡನ್ನು ಇವಾಗ ನಾನು ಏನೋ ತಗೊಳ್ತಿದ್ದೇನೆ. ಸೇಮ್ ಅದೇ. ಮತ್ತು ಅಲ್ಲಿ ಬಾರ್ಕೂರಂಗೊಬ್ಳು ಒಂದು ಇದು ಹಾಕಿರ್ಕೊಂಡಿದ್ಯಾ ಕಿಮಿದ್ದು, ಅದೇ ತಕೊಂಬ ಆಯ್ತಾ? ನಿಂಗೆ ಅದೇ ತಕೊಂಬ, ನೀ ತೋರಿಸ್ದೆ ಅಲ್ಲ, ಅದೇ ತಕೊಂಬ.
ಎರಡು ಒಟ್ಟಿಗೆ ಕೊಡೋದಾ?
ಇದು ನಂದು 2024ನೇ ಇಸ್ವಿದ್ದು ಸೇವಿಂಗ್ಸಿಂದ ತಗೊಂಡಿರೋದು. ಏನಂತ ಹೇಳಿ ಮತ್ತೆ ಏನೋ ತಗೊಂಡಿದ್ದೇನೆ. ಏನು ತಗೊಂಡಿದ್ದೆ ಅಂತ ಹೇಳಿ ಯಾರಾದರೂ ಗೆಸ್ ಮಾಡ್ಬೋದು. ಮತ್ತು ನಾನು ಏನು ತಗೊಂಡಿದ್ದೇನೆ ಅಂತೇಳಿ ಹೇಳಿ ಗೊತ್ತಾಗಬೇಕಾದ್ರೆ ನನ್ನ ನೆಕ್ಸ್ಟ್ ವಿಡಿಯೋ ನೋಡಬೇಕಾಗತ್ತೆ.
ಒಂದೂವರೆ ಮಾಡ್ತೀಯಾ?
ಇಷ್ಟ ಆಯ್ತಾ ನಿಮಗೆ?
I like it.
Actually ಇದಕ್ಕೆಲ್ಲ ಟೈಟ್ ಇತ್ತಾ?
ನೀ ಇದೇ ತಗೋ, ಚೆನ್ನಾಗಿದೆ.
ಇದೇ ಇಷ್ಟ ಆಯ್ತು.
ಅಡ್ಜಸ್ಟ್ ಮಾಡೋಕೆ ಇದು ಲಾಕ್ ಇತ್ತಲ್ಲ, ಹಿಂದೆ ಮುಂದೆ ಮಾಡೋಕೆ.
ಹೌದಾ?
ಹಾಂ.
ಹಂಗಾರೆ ಇದೇ ತಗೋ ರಕ್ಷಿತಾ.
ಇದು ನಿಮ್ಗೆ 20-25% 20% ಇತ್ತು ಅದಕ್ಕೆ ಆಫರ್.
ತಗೊಂಡ್ಯಾ?
ತಗೋದು ಹೆಜ್ಜೆ ಇರಲಿ.
ತೆಗೀನಿ.
ಜೊತೆಗೆ ನೀವು ಯೂಸ್ ಮಾಡ್ತೀರಲ್ಲ.
ಅದೇ ಅದಿರಲಿ.
ಹಾಕಿ ಬೇಕಾದ್ರೆ ಹಂಗೆ ಇದೆ, ಯೂಸ್ ಮಾಡಿ.
ಅದೇ ಹಂಗೆ ಇರಲಿ, ಅದೇನು ಪ್ರಾಬ್ಲಮ್ ಇಲ್ಲ.
ಇನ್ ಪರ್ಸ್ ಹಪ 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 ಹಪ, ಬೇಗ ಹಪ.
ಇವ್ರದ್ರ ಕೇಳ್ತಿದ್ದೆ ಹೆಂಗೆ ಗೊತ್ತಾಯ್ತು?
ನೀವು ನೆಕ್ಸ್ಟ್ ವಿಡಿಯೋ ನೋಡಬೇಕಾಗತ್ತೆ. ಮತ್ತು ಇನ್ನು ಯಾರಾದರೂ ಗೆಸ್ ಮಾಡಿ ನೋಡುವ, ನಾವು ಏನು ತೊಗೊಂಡಿರ್ಬೋದು ಅಂತೇಳಿ ಹೇಳಿ. ಪಾರ್ಸೆಲ್. ನಾವಿವತ್ತು ಹೊಸ ವರ್ಷ ಅಲ್ಲ, ಅದಕ್ಕೆ ಎಂತಾದರೂ ಒಂದು ಸ್ಪೆಷಲ್ ತಿನ್ನುವ ಅಂತೇಳಿ ಹೇಳಿ ಎಣಿಸಿತ್ತು. ಟಿಕ್ಕ ಬಿರಿಯಾನಿ ಟಿಕ್ಕ ಬಿರಿಯಾನಿ ಅಂತೇಳಿ ಹೇಳಿ ನಿನ್ನೆಯಿಂದ ಫುಲ್ ಆಸೆ ಆಗ್ತಿತ್ತು. ಅದಕ್ಕೆ ಟಿಕ್ಕ ಬಿರಿಯಾನಿನೇ ಇಲ್ಲೇ ಬಂದು ತಗೊಳ್ಳುವ ಅಂದ್ಕೊಂಡು ನಾವು ಯಾವಾಗಲೂ ಇದೇ ಹೋಟ್ಲಿಗೆ ಜಾಸ್ತಿ ಬರ್ಬೋದು. ಇಲ್ಲಿ ಒಳ್ಳೆ ಇರುತ್ತೆ, ನಮಗಿಷ್ಟ ಆಗುತ್ತೆ, ಅದಕ್ಕೆ ನಾವು ಇಲ್ಲಿಗೆ ಜಾಸ್ತಿ ಬರುತ್ತೆ. ನಿಂಗೆ ಟಿಕ್ಕ ಬಿರಿಯಾನಿ ಅಲ್ಲ, ಬೇರೆ ಎಂತ ಬೇಕಾ?
ಅದೆಂತ ಬೇಡ.
ಮತ್ತು
ಹಂಗೆ ಉಂಟು.
ಆರ್ಡ್ರ್ ಮಾಡ್ತಾ ಇದ್ದೆವು. ನಾನು ಎಂತಾದ್ರು ಈಗ ಒಂದು ಸಣ್ಣಕ್ಕೆ ಏನಾದ್ರು ತಿನ್ಬಾ ಅಂತೇಳಿ ಹೇಳಿ ಇಲ್ಲಿ ವೆಜ್ಜಿಗೆ ಬಂದಿದೆ, ಎಂತಾದರೂ ಸಣ್ಣ ತಿಂತೆ. ನಾವು ಇಲ್ಲಿ ಈಗ ಸಿಂಗಲ್ ಪೂರಿ ಆರ್ಡ್ರ್ ಮಾಡಿದ್ದು, ಸಿಂಗಲ್ ಪೂರಿ ಆರ್ಡ್ರ್ ಮಾಡಿ ತಿನ್ಕೊಂಡು ಹೋಗ್ಬೋದು. ಮನೆಗೆ ಚಿಕನ್ ಕಷ್ಟ ತಿನ್ ಸಾಕ. ಒಳ್ಳೇದು. ನಮ್ಮವ್ರದಂಗೆ ಕೂತ್ಕೊಂಡು I'm from Dubai ಅಂತೇಳಿ ಇವಳು.
ಯಾ, ದುಬೈ.
ಪಾಪ ಬಿಡು ಕಾಂತೆ ಕೂಕೋಲು.
ದುಬೈ ಬಿಟ್ಟು ಬೆಂಗಳೂರಿಗೆ ಕಳಿಸಿದ್ರು ದುಬೈಗೆ.
ನೀನು ಕಳಿಸ್ತಾರೆ ದುಬೈ. ನೀ ದುಬೈ ಒಳ್ಳೆ. ನೀನು ದುಬೈಗೆ ಹೋದಾಗ ನನಗೆ ಏನಾದ್ರು ತಗೊಂಡು ಬಾ ಆಯಿತಾ?
ಒಂಟೆ.
ಒಂಟೆ ನಂಗೆ ಬೇಡ, ನನಗೆ ಮರಳು ತಗೊಂಡು ಬಾ. ಎಂತಕ್ಕಂದರೆ ದುಬೈದು ಮರಳು ನಮ್ಮ ಊರಲ್ಲಿ ಸಿಕ್ಕೋದಿಲ್ಲ ಅಲ್ಲ. ಒಂಟೆ ಬೇಕಾದ್ರೆ ಊರಲ್ಲಿ ಸಿಕ್ಕು, ರಾಜಸ್ಥಾನದಲ್ಲ.